ನಿನ್ನೆ ನಮ್ಮ male mahadeshwara ಬೆಟ್ಟದಲ್ಲಿ ಉತ್ತಮವಾದ ಮಳೆ ಆಗಿದೆ. ಸೊ ಅದರ ನಿಮಿತ್ತ ಒಂದಷ್ಟು ಬಂಡೆ ಕಲ್ಲುಗಳು ನೆಲಕ್ಕೆ ಉರುಳಿದೆ. ಸೊ ಈ ಸಂಬಂಧಿತ ಒಂದಷ್ಟು ವಿಡಿಯೋಗಳನ್ನು ಅರ್ಪಣೆ ಮಾಡ್ತೀನಿ, ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಮಳೆ ಬಂದಂತಹ ಸಂದರ್ಭದಲ್ಲಿ ನೋಡಿ ಬಂಡೆ ಕಲ್ಲುಗಳು ಮೇಲಿಂದ ಕೆಳಗಡೆ ಉರುಳೋದು ಸಹಜ ಆಗ್ಬಿಟ್ಟಿದೆ. ಆ, ತಾವು ವೀಕ್ಷಣೆ ಮಾಡಬಹುದು, ಇಲ್ಲೊಂದು ಬಂಡೆ ಬಂದು ಬಿದ್ದಿದೆ. ಸೊ ಇದು ಆ, ಯಾವಾಗ ಮಳೆ ಆಗತ್ತೆ, ಹೆಚ್ಚಿನ ಮಳೆ, ಆ ಸಂದರ್ಭದಲ್ಲಿ ನೋಡಿ ಈ ರೀತಿ ಬಂಡೆ ಕಲ್ಲುಗಳು ಬಂದು ಉರುಳ್ತಾ ಇರ್ತವೆ. ಸೊ ಈ ತರ ಆಗ್ಬೇಕಾದ್ರೆ ದಯವಿಟ್ಟು ರಾತ್ರಿ ಸಮಯ, ವಿಶೇಷವಾಗಿ ಮಳೆ ಆದಂತಹ ಸಂದರ್ಭದಲ್ಲಿ ರಾತ್ರಿ ಸಮಯ ಇದ್ ನೋಡಿ ಈ ತರ ವಾಹನವನ್ನ ಚಲಿಸ್ತಕ್ಕಂಥವ್ರು ಈ ತರ ಸ್ಥಳಗಳಲ್ಲಿ ದಯವಿಟ್ಟು ಮುಂಜಾಗ್ರತೆ ಕ್ರಮವನ್ನ ಅನುಸರಿಸಿ. ತಾಳು ಬೆಟ್ಟದ ತಿರುವು ಇದು, ನಮ್ಮ male mahadeshwara betta ಮುಖ್ಯ ರಸ್ತೆ ತಾಳು ಬೆಟ್ಟದ ತಿರುವು. ಇಲ್ಲೆಲ್ಲ ಕೊರಕಲಾಗ್ಬಿಟ್ಟಿದೆ. ಸೊ ಈ ಒಂದು ಕೊರಕಲು ನಿಮಿತ್ತ ನೋಡಿ ಈ ರೀತಿ ಬಂಡೆ ಕಲ್ಲುಗಳು ಬಿದ್ದಿದೆ. ಸೊ ಅಲ್ಲೊಂದು ನೋಡಿದ್ವಿ, ಇಲ್ಲೊಂದು ನೋಡಿದ್ವಿ, ಇಲ್ಲೊಂದು ನೋಡಿದ್ವಿ, ಮೂರಾಯ್ತು. ಮುಂದೆ ಎಷ್ಟಿದೆ ನೋಡೋಣ ಬನ್ನಿ. ಇಲ್ಲೆಲ್ಲ ಸಣ್ಣ ಸಣ್ಣ ಕಲ್ಲೆಲ್ಲ ಬಂದು ಉದುರೋಗಿದೆ, ರಸ್ತೆಗೆ ಸೇರ್ಕೊಂಡಿದೆ ನೋಡಿ. ಇಲ್ಲೆಲ್ಲ ಬಿದ್ದಿದೆ ನೋಡಿ, ಇಲ್ಲೆಲ್ಲ ಬಂದು ಬಿದ್ದಿದೆ, ರಸ್ತೆ ಬಂದು ಚಾಚ್ಕೊಳ್ತದೆ. ಸೊ ಒಂಬತ್ತನೇ ತಿರುವು, ದಯವಿಟ್ಟು ಗಮನವನ್ನ ಹರಿಸಿ. ಒಂಬತ್ತನೇ ತಿರುವಲ್ಲಂತೂ ಮಿಸ್ಸೇ ಇಲ್ಲ, ದೊಡ್ಡ ದೊಡ್ಡ ಬಂಡೆಗಳು ಬಂದು ಉದುರಿರ್ತದೆ. ಸೊ ಒಂದು ಒಂದ್ಸಲ ಈ ಒಂದು ಬ್ಯೂಟಿಫುಲ್ ಆದಂತಹ ವ್ಯೂವನ್ನ ಕಣ್ ತುಂಬ್ಕೊಳ್ರಪ್ಪ, ಕಣ್ ತುಂಬ್ಕೊಳ್ಳಿ, ಅದ್ಭುತ. ಒಂದ್ ಲೈಕ್ ಕೊಡ್ರಿ, ಒಂದ್ ಕಮೆಂಟ್ ಹಾಕ್ರಿ, ಶೇರ್ ಮಾಡ್ರಿ. ಹಾ, ದಯವಿಟ್ಟು ನಿರೀಕ್ಷಿಸಿ. ಎಸ್ ನೋಡಿ, ಇಲ್ಲೊಂದ್ ಬಂಡೆ ಬಂದು ಬಿದ್ದಿದೆ ನೋಡ್ರಿ. ಹಾ, ಇದು ಆವಾಗ ಆವಾಗ ಬೀಳ್ತಾನೆ ಇರ್ತವೆ, ಮೇಲಿಂದ ಬಂದು ಉದುರ್ತಾ ಇರ್ತವೆ. ಇಲ್ಲೂ ಸಹ ಒಂದು ಚಿಕ್ಕದಾದ ಬಂಡೆ ಬಿದ್ದಿದೆ. ಇಲ್ಲೂ ಒಂದು ಟೋಟಲ್ ಹಾರಾಯ್ತು. ನೋಡೋಣ ಇನ್ನೂ ಎಷ್ಟು ಉದುರಿದೆ. ಏಳು, ಎಂಟು, ಒಂಬತ್ತು. ನೋಡಿ ಈ ರೀತಿ ಎಲ್ಲ ಕುಸ್ತೋಗಿದೆ ಇಲ್ಲಿ. ಇಲ್ಲೆಲ್ಲ ವರ್ಕ್ ಮಾಡಿದ್ರು, ಎಲ್ಲ ಕೊರಕಲು ಹೊಡೆದು ಬಿಡ್ತು, ಎಲ್ಲ ಕಿತ್ಕೊಂಡೋಗಿದೆ ಕಲ್ಲಿಗಿಲ್ಲೆಲ್ಲ. ಸಣ್ಣ ಪುಟ್ಟವೆಲ್ಲ ನೋಡಿದ್ರೆ ಹೆಚ್ಚಾಗುತ್ತೆ. ಸ್ವಲ್ಪ ಬಿಟ್ಟು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನೋಡಿ ಹನ್ನೊಂದನೇ ಬಂಡೆ, ಎಲ್ಲ ಸಣ್ಣ ಸಣ್ಣ ಬಂಡೆಗಳು. ಏನ್ ವಾಹನಗಳು ವೇಗ ನೋಡಿ. ಇದು ಏಳನೇ ತಿರುವು ನೋಡಿ, ಇಲ್ಲೆಲ್ಲ ಸಣ್ಣ ಸಣ್ಣದೆಲ್ಲ ಬಂದು ಉದುರೋಗಿದೆ. ಸೊ ನೋಡಿ ಕಲ್ಲೆಲ್ಲ ಜಲ್ಲಿ ಎಲ್ಲ. ದಯವಿಟ್ಟು ವಾಹನ ಸವಾರರು ಜೋಪಾನ. ಎಸ್ ನೋಡ್ರಿ, ಆ ಲೈಟಾಗಿ ಗುಡ್ಡ ಕುಸಿತ ಆಗಿದೆ ನೋಡಿ. ಇಲ್ಲಿ ನೋಡ್ರಿ, ಲೈಟಾಗಿ ಗುಡ್ಡ ಕುಸಿತ. ಆ ಇದು ಸಹಜ, ಇದು ಆವಾಗ ಆವಾಗ ಆಯ್ತಾ ಇರ್ತದೆ ನೋಡಿ. ಇವಾಗ ನೋಡಿ ನೀಟಾಗಿ ಕಾಣುತ್ತೆ. ಓಕೆ, ಹಾ ದಯವಿಟ್ಟು ವಾಹನ ಸವಾರರು ಜೋಪಾನ ಕಣ್ರಪ್ಪ. ಹಾ ನೀವು ರಾತ್ರಿ ಟೈಮ್ ಬಂದಾಗ ಸೊ ಮಳೆ ಆದಂತಹ ಸಂದರ್ಭದಲ್ಲಿ ನೋಡಿ ಈ ರೀತಿ ಆಗ್ತವೆ. ದ- ದಯವಿಟ್ಟು ಹುಷಾರು. ಒಂಬತ್ತನೇ ತಿರುವು ದಯವಿಟ್ಟು ನಿರೀಕ್ಷಿಸಿ. ನೋಡಿ ಇಲ್ಲೆಲ್ಲ ಬಂದು ಬಿದ್ದಿದೆ ನೋಡ್ರಿ, ಇಲ್ಲೆಲ್ಲ ಬಂಡೆಗಳೆಲ್ಲ ಬಂದು ಉ- ಉದುರಿದೆ ನೋಡಿ ನೋಡಿ ನೋಡಿ, ಇವೆಲ್ಲ ಈಗ ಉದುರಿರೋದು ನೋಡಿ ನೋಡಿ ನೋಡಿ. ದೊಡ್ಡ ಹೊಳೆನೇ ಹರಿದೋಗಿದೆ.
ನಿಧಾನಕ್ಕೋಗಪ್ಪ ಪುಣ್ಯಾತ್ಮ. ಎಸ್, ಬಂದೆ ಒಂಬತ್ತನೇ ತಿರುವು. ನೋಡಿ, ಇಲ್ಲಿ ಒಂದೇ ಒಂದು ಬಿದ್ದೈತೆ. ಸೊ ದಯವಿಟ್ಟು ಕಾಯಿರಿ, ನೋಡೋಣ ಮೇಲೇನು ವಿಶೇಷವಾಗಿ ಕಾಣುತ್ತೆ ಖಂಡಿತವಾಗ್ಲು. ಓ, ಸಣ್ಣ ಸಣ್ಣದು ಬಿದ್ದಿದೆ ಕಣ್ರಿ, ಅಂತ ಹೇಳ್ಕೊಳ್ಳೋ ಮಟ್ಟ ಬಿದ್ದಿಲ್ಲ, ಪರವಾಗಿಲ್ಲ, ಸಣ್ಣ ಸಣ್ಣದು ಬಿದ್ದಿದೆ. ನೋಡಿ, ಒಂಬತ್ತನೇ ತಿರುವು, ಇಲ್ಲೊಂದು ದೊಡ್ಡ ಬಂಡೆನೇ ಬಿದ್ದಿದೆ. ಹಾ, ಸೊ ದಯವಿಟ್ಟು ವಾಹನ ಸವಾರರು ಜೋಪಾನ ನೋಡ್ಕೊಂಡ್ ಬನ್ನಿ, ಹುಷಾರಾಗಿ ಬನ್ನಿ. ಸೊ ಈ ಒಂಬತ್ತನೇ ತಿರುವಿನಲ್ಲಿ ದೊಡ್ಡ ದೊಡ್ಡ ಬಂಡೆಗಳು ನೆಲಕ್ಕೆ ಉರುಳುವ ಸಾಧ್ಯತೆ ಇದೆ, ರಸ್ತೆಗೆ ಆಗಮಿಸ್ತವೆ. ಇದೆಲ್ಲ ರಸ್ತೆ ಬಿದ್ದಿರೋದು. ಸೊ ದಯವಿಟ್ಟು ಹುಷಾರು ಕಣ್ರಪ್ಪ, ಇಷ್ಟು ಹೇಳೋದಕ್ಕೆ ಬಯಸ್ತೀನಿ. ಯಾತಕ್ಕೆ ಇರ್ಲಿ ಅಂದ್ಬಿಟ್ಟು ಒಂದು ಬ್ಯೂಟಿಫುಲ್ ಆದ ವ್ಯೂ ತೋರಿಸ್ತೀನಿ, ಕಣ್ ತುಂಬ್ಕೊಳ್ಳಿ. ಒಂದು ಲೈಕ್ ಕೊಡ್ರಿ, ಒಂದು ಕಮೆಂಟ್ ಹಾಕ್ರಿ. ಉಗೆ ಮಾದಪ್ಪ ಅಂತ ಹಾಕಿ, ಇಲ್ಲ ಉಗೆ ಆಂಜನೇಯ ಅಂತ ಹಾಕಿ. ನೋಡಿ, ಕೋತಿ ದರ್ಶನ ಕೊಡ್ತೈತೆ. ಓಕೆ, thank you. ಎಲ್ರಿಗೂ ಒಳ್ಳೇದಲ್ಲಿ. ವಾಹನ ಸವಾರರು ಜೋಪಾನ.